ಮಧ್ವಾಚಾರ್ಯರು ಆ ಮೂರು ಅವತಾರಗಳ ಬಗ್ಗೆ ಹೇಳಲಿಕ್ಕೆ ಬಂದ ಗ್ರಂಥ ಶ್ರೀ ಸುಮಧ್ವವಿಜಯ. ಅದರಲ್ಲಿ 6 ಸರ್ಗಗಳಲ್ಲಿ ನಾವೆಲ್ಲ ಕತೆ ಕೇಳಿದೆವು. 7ನೇ ಸರ್ಗದಲ್ಲಿ ಮಧ್ವಾಚಾರ್ಯರು ವೇದವ್ಯಾಸ ದೇವರನ್ನ ದರ್ಶನ ಮಾಡುವ ಕತೆ ನಿರೂಪಣೆ ಆಗ್ತಾ ಇತ್ತು. ಅಲ್ಲಿ ದರ್ಶನ ಮಾಡಿದಾಗ ಏನೇನು ನೋಡಿದ್ರು, ಏನೇನು ಚಿಂತನೆ ಮಾಡಿದ್ರು ಎಲ್ಲವನ್ನು ನಿರೂಪಣೆ ಮಾಡಿ, ಅಂತ ವೇದವ್ಯಾಸ ದೇವರ ಅವತಾರ ಆದದ್ದು ಯಾಕೆ? ಜ್ಞಾನ ಕೊಳ್ಳಿಕ್ಕೆ. ಗೌತಮರ ಶಾಪ ಆದಾಗ, ಎಲ್ಲ ಜ್ಞಾನ ಲೋಪ ಆದಾಗ ಪುನಃ ಜ್ಞಾನ ಕೊಳ್ಳಿಕ್ಕೆ ಬಂದ ಅವತಾರ ವೇದವ್ಯಾಸ ದೇವ, ವ್ಯಾಸದೇವ ಅವತಾರ. ಆ ವೇದವ್ಯಾಸ ದೇವರ ಆಜ್ಞೆಗೆ ತಕ್ಕಂತೆ ಎಲ್ಲರಿಗೂ ಮನಸ್ಸಿಗೆ ಮುಟ್ಟಿಸ್ಲಿಕ್ಕೆ ಬಂದ ಅವತಾರ ವಾಯುದೇವರ ಅವತಾರ, ಇದು ಮಧ್ವಾಚಾರ್ಯ. ವೇದವ್ಯಾಸಾನಂದ ತೀರ್ಥಾಭಿಧಾನವು. ವೇದವ್ಯಾಸ ದೇವರು ಸಾಕ್ಷಾತ್ ನಾರಾಯಣ ಅವತಾರ ವೇದವ್ಯಾಸ ದೇವರು, ಸಾಕ್ಷಾತ್ ವಾಯುದೇವರ ಅವತಾರ ಶ್ರೀಮದ್ ಆಚಾರ್ಯರು, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಇಬ್ಬರು ಬಂದು, ಅವರಿಬ್ಬರು ಹೆಂಗಿದ್ದಾರೆ? ಸಜ್ಞಾನಾಯಾನಂದ ತೀರ್ಥಾಭಿಧಾನವು, ಸಜ್ಞಾನಾಯಾನಂದ ವಿಜ್ಞಾನ ಮೂರ್ತಿ, ಜ್ಞಾನ ಮೂರ್ತಿಗಳು, ಆನಂದ ಮೂರ್ತಿಗಳು, ಅವರು ಯಾವ ಕೊರತೆಯೂ ಇಲ್ಲ. ಅಂತಹ ಜ್ಞಾನಮೂರ್ತಿಗಳಾದ ಆನಂದ ಮೂರ್ತಿಗಳಾದ ಅವರಿಬ್ಬರು ಬಂದು ನಮ್ಮನ್ನು ಉದ್ಧಾರ ಮಾಡಿದ್ದಾರೆ. ಆದ್ದರಿಂದ ಇಷ್ಟು ನಾವು ಬದುಕಿದ್ದೇವೆ ಇವತ್ತು. ಅದಕ್ಕೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ, ಸರ್ವೋತ್ತಮರಾದ ವೇದವ್ಯಾಸ ದೇವರು, ಸರ್ವ ಜೀವೋತ್ತಮರಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅಂತಹ ರೂಪಗಳನ್ನು ಬದರಿಕಾಶ್ರಮದಲ್ಲಿ ನೋಡಿ ಎಲ್ಲರೂ ಸಂತೋಷಪಟ್ಟಿದ್ದಾರೆ, ಆನಂದಪಟ್ಟಿದ್ದಾರೆ ಅನ್ನುವಲ್ಲಿಗೆ 7ನೇ ಸರ್ಗವನ್ನು ಸಮಾಪ್ತಿ ಮಾಡ್ತಾ ಇದ್ದಾರೆ. 8ನೇ ಸರ್ಗದ ಆರಂಭ. ಪ್ರತಿಭಾ ಪ್ರಭಾ
ಪ್ರಭಾ
ಪ್ರಮುಖ ಸದ್ಗುಣೈರ್ದ್ವಿಜೈಃ
ಗುಣೈರ್ದ್ವಿಜೈಃ
ಪ್ರಮುಖ ಸದ್ಗುಣೈರ್ನಿಜೈಃ
ಪ್ರಮುಖ ಸದ್ಗುಣೈರ್ನಿಜೈಃ ಅತಿವಿಸ್ಮಯಂ
ಅತಿವಿಸ್ಮಯಂ ನಿಯಮಿನಾಂ ಮನೋಮಯಂ
ನಿಯಮಿನಾಂ ಮನೋಮಯಂ
ಕುರುಧೀಃ ಕದಾಚಿದಥ
ಕುರುಧೀಃ ಕದಾಚಿದತ ವೇದನಾಯಕಂ ವಿಜನೇಶನೈಃ
ವೇದನಾಯಕಂ ವಿಜನೇಶನೈಃ ಉಪಸಸಾದ ತಂ ವನೇ
ಉಪಸಸಾದ ತಂ ವನೇ.
ಇನ್ನು ಮತ್ತೆ 8ನೇ ಸರ್ಗದಲ್ಲಿ ಮಧ್ವಾಚಾರ್ಯರ ಕಥೆಗಳನ್ನು ನಿರೂಪಣೆ ಮಾಡ್ತಾ ಮಾಡ್ತಾ ಹೋಗ್ತಾರೆ. 7ನೇ ಸರ್ಗ ಅದ್ಭುತವಾದ ಸರ್ಗ. ವೇದವ್ಯಾಸ ದೇವರ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಬಗ್ಗೆ ಹೇಳುವಂತಹ, ಅವರ ಮಹಿಮೆ ವರ್ಣನೆ ಮಾಡುವ ಅದ್ಭುತವಾದ ಸುಂದರವಾದ ಸರ್ಗ 7ನೇ ಸರ್ಗ. ಅದು ಗುರುಗಳ ಅನುಗ್ರಹದಿಂದ, ಹರಿವಾಯು ಗುರುಗಳ ಅನುಗ್ರಹದಿಂದ, ನಮ್ಮ ನಮ್ಮ ಕುಲದೇವರು, ನಮ್ಮ ದೇವರು ವಾಯುದೇವರು, ಪ್ರಾಣದೇವರು, ನಮ್ಮ ಗುರುಗಳು ಪರಮ ಪೂಜ್ಯ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹ, ನಮ್ಮ ತಂದೆ ಕೊರ್ಲಹಳ್ಳಿ ಪೂಜ್ಯ ಕೊರ್ಲಹಳ್ಳಿ ನರಸಿಂಹಾಚಾರ್ಯರ ಆಶೀರ್ವಾದ, ನಮ್ಮ ತಂದೆ ತಾಯಿಗಳ ಆಶೀರ್ವಾದದ ಪ್ರಭಾವ, ನಿಮ್ಮೆಲ್ಲರೂ ತಂದೆ ತಾಯಿಗಳು, ನಮ್ಮ ಗುರುಗಳು ಅವರ ಆಶೀರ್ವಾದದ ಪ್ರಭಾವದಿಂದ ನಡೆದಂತಹ ಈ ಒಂದು ಸುಮಧ್ವವಿಜಯದ ಪಾಠ. ನಮ್ಮ ಗುಂಪಿಗೆ ಹೆಸರು ಮಧ್ವಸಿಂಹ ಪಾಠವೃಂದ ಅಂತ, ಮಧ್ವಸಿಂಹ ಪಾಠವೃಂದ ಅಂತ ನಾವು ಇಟ್ಕೊಂಡಿದ್ದೇವೆ. ಸಿಂಹದ ಘೋಷಣೆ ನಿಮ್ಮೆಲ್ಲ ಬರ್ತಾ ಇದೆ.
ಬಾಯಲ್ಲಿ ಮುಖದಲ್ಲಿ ಮಧ್ವಜಯ ಬರ್ತದೆ ಅಂದರೆ, ಸುಮಧ್ವಜ ಬರ್ತದೆ ಅಂದರೆ ಸಿಂಹ ಘೋಷಣೆ ಇದ್ದಂಗೆ, ಸಿಂಹ ಘೋಷಣೆ ಇದ್ದಂಗೆ ಅಂತಹ ಘೋಷಣೆ ನೀವೆಲ್ಲ ಮಾಡ್ತಾ ಇದ್ದೀರಿ. ಅದು ಗುರುಗಳ ಅನುಗ್ರಹದಿಂದ ನಡೆದಂತಹ ಆ 7ನೇ ಸರ್ಗದ ಒಂದು ಮಂಗಳ. ಅದು ಪರಮ ಪವಿತ್ರವಾದ ಕ್ಷೇತ್ರ ನುಗ್ಗೀಕೇರಿ ಕ್ಷೇತ್ರದಲ್ಲಿ ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ನಡೀತಾ ಇದೆ. ನುಗ್ಗಿಕೇರಿ ಕ್ಷೇತ್ರ ಪರಮ ಪವಿತ್ರವಾದ ಕ್ಷೇತ್ರ. ಶ್ರೀಮದ್ ವ್ಯಾಸರಾಜ ಗುರು ಸಾರ್ವಭೌಮರು ಬಂದು ಪೂಜಾ ಪ್ರತಿಷ್ಠೆ ಮಾಡಿದ ಕ್ಷೇತ್ರ, ಪೂಜಾ ಮಾಡಿದ ಕ್ಷೇತ್ರ, ತಾಣ, ಅದ್ಭುತವಾದ ತಾಣ. ಎಲ್ಲ ಹಿರಿಯರು, ಅನೇಕ ಋಷಿಗಳು, ಅನೇಕ ಮುನಿಗಳು ಬಂದಂತಹ ತಾಣ. ಎಷ್ಟು ಜನ ನೋಡ್ಕೊಳ್ತಾರೆ ನೋಡಿ, ಇಷ್ಟು ಜನ, ಇಷ್ಟು ಜನ ಇದ್ದಾರೆ, ಇಷ್ಟು ಜನ ನೋಡ್ಕೊಳ್ತಾರೆ. ಅಂತಹ ಜನರು, ಭಕ್ತರು ಬಂದು ಭಕ್ತರ ಈಡೇರಿಕೆಗಳನ್ನು, ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವ ದೇವ ನುಗ್ಗಿಕೇರಿ ಬಲಭೀಮ ದೇವ ಅಂತ. ಬಲಭೀಮ ದೇವ, ಪ್ರಾಣದೇವ. ಅಂತಹ ಪ್ರಾಣದೇವರ ಅನುಗ್ರಹದಿಂದ ನಡೆದಂತಹ ಈ ಸ್ಕಂದ, ಈ ಒಂದು ಸರ್ಗ, ಅದು ಸರ್ವ ಗುರುಗಳ ಅನುಗ್ರಹದಿಂದ ನಡೆದಂತಹ ಈ ಸರ್ಗ ಸರ್ವ ಗುರುಗಳ ಅಂತರ್ಗತ, ನುಗ್ಗಿಕೇರಿ ಬಲಭೀಮಸೇನ ದೇವರ ಅಂತರ್ಗತ ಶ್ರೀಕೃಷ್ಣನ ಪಾದಾರಮಗಳಲ್ಲಿ ಸಮರ್ಪಣೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣಾರ್ಪಣ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾರಿಣಂ ತಾವಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿ ತತ್ಫಲಂ ಮತ್ಯಂ ತತ್ಪಾದ ಪುನಃ ಪುನಃ ಕರ್ಮನ್ಯಾಸೋ ರಾವಿ ವಿಷ್ಣು ಸ್ಮೃತಿಕರ್ ಸದಾ ಇದಂ ಜ್ಞಾನಂ ಹರೇ ಪೂಜಾ ಹರೇ ರೇವೋದಿತಂ ಸದಾ ಹರೇ ದೀನಂ ಸರ್ವತ್ರ ಕರ್ಮನ್ಯಾಸೋ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಾತ್ ಕರೋಮಿ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಅಕ್ಷಯಂ ಕರ್ಮ ಯಸ್ಮಿನ್ ಪದೇ ಸ್ಪರ್ಪಿತಂ ಅಕ್ಷಯಂ ಯಾತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಸರ್ವದೇವಾಮತಃ ಉಕ್ಷಿತಂ ಯಸ ವಿಶ್ವದಾಜಾಧಿಕಂ ಶ್ರೀಯಾಮೋ ವಾಸಯೋ ದೇವತಾಮಂಡಲ ಕರ್ಣಮಂಡಲಂ. ಓದಿದಂತಹ, ಕೇಳಿದಂತಹ ಮಧ್ವಾಚಾರ್ಯ ಆಗಿರ್ಬೋದು, ಶ್ರೀಧರಣ್ಣ ಆಗಿರ್ಬೋದು, ಶ್ರೀಶ ಕಂಚಿ, ಶ್ರೀಶ ಪಾದ, ಕಾರ್ತೀಕ ಆಗಿರ್ಬೋದು, ಪ್ರಸನ್ನ ಆಗಿರ್ಬೋದು, ಪ್ರಸನ್ನ, ಮತ್ತು ಯಾರ್ಯಾರು ಕೇಳಿದ್ದಾರೋ, ಆಮೇಲೆ ಶ್ರೀನಿವಾಸ, ಮಗ ಶ್ರೀನಿವಾಸ, ಅವರೆಲ್ಲರೂ ಕೇಳ್ತಾ ಇದ್ದಾರೆ. ಕೇಳಿದಂತಹ ಅವನೀಶನು ಕೇಳ್ತಾ ಇದ್ದಾನೆ. ಎಲ್ಲರಿಗೂ ಕೂಡ ಭಗವಂತನ ವಿಶೇಷ ಅನುಗ್ರಹ ಇರಲಿ, ಗುರುಗಳ ಅನುಗ್ರಹ ಸದಾಕಾಲ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಮುಂದಿನ ಸರ್ಗಗಳು ನಿರ್ವಿಘ್ನವಾಗಿ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣ.